ತಮ್ಮನ ಪತ್ನಿಯನ್ನ ಭೀಕರವಾಗಿ ಕೊಲೆ ಮಾಡಿದ ವ್ಯಕ್ತಿ. Belagavi ಯ ಟಿಳಕವಾಡಿಯ ಮಂಗಳವಾರ ಪೇಟ್ನಲ್ಲಿ ಘಟನೆ. 45 ವರ್ಷದ ಗೀತಾ ಗವಳಿ ಬೀಮ್ಸ್ನಲ್ಲಿ ಸಾವು. ಗೀತಾ ಗವಳಿಗೆ 20ಕ್ಕೂ ಹೆಚ್ಚು ಸಲ ಚಾಕುವಿನಿಂದ ಇರಿದು ಕೊಲೆ. ಗೀತಾ ಪತಿ ರಂಜಿತ್ ಗವಳಿ ಹಲವು ವರ್ಷಗಳ ಹಿಂದೆ ಸಾವು. ಪತಿಗೆ ಸೇರಿದ 40x12 ಜಾಗಕ್ಕಾಗಿ ಜಗಳ. ಗೀತಾ ಹಾಗೂ ಆರೋಪಿ ಗಣೇಶ್ ಗವಳಿ ನಡುವೆ ವಿವಾದ. ಇಂದು ಬೆಳಗ್ಗೆ ಮಾತಿನ ಚಕಮಕಿ ವೇಳೆಯಲ್ಲಿ ಭೀಕರವಾಗಿ ಹತ್ಯೆ. ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿರೋ ಗಣೇಶ್ ಹಲವು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ ಗಣೇಶ್ ಗವಳಿ ತಮ್ಮನ ಪತ್ನಿಯನ್ನ ಕೊಲೆ ಮಾಡಿ ಸದ್ಯ ಎಸ್ಕೇಪ್. ಟಿಳಕವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್. ಗುಂಡಾಗಿರಿ ಕಳ್ಳತನ ವಿರುದ್ಧ ಯರಗಟ್ಟಿ ಪಟ್ಟಣ ಸ್ವಯಂ ಬಂದ್ ಮಾಡಿ ಪೊಲೀಸರ ವಿರುದ್ಧ ಆಕ್ರೋಶ. Belagavi ಜಿಲ್ಲೆ ಯರಗಟ್ಟಿ ಪಟ್ಟಣದಲ್ಲಿ ಪಾದಯಾತ್ರೆ ನಡೆಸಿ ಆಕ್ರೋಶ. ನಿರಂತರ ಕಳ್ಳತನ, ಗುಂಡಾಗಿರಿ ದೌರ್ಜನ್ಯ ಪ್ರಕರಣಗಳಿಂದ ಬೇಸತ್ತ ತಾಲೂಕಿನ ಜನ. ಪುಡಿ ರೌಡಿಗಳ ಮಟ್ಟ ಹಾಕಬೇಕಿದ್ದ ಪೊಲೀಸರು ಕೈಚೆಲ್ಲಿ ಕುಳಿತಿದ್ದಾರೆಂದು ಜನರ ಆಕ್ರೋಶ. ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಆಕ್ರೋಶ. ಯರಗಟ್ಟಿ ಪಟ್ಟಣ ಸೇರಿ ತಾಲೂಕಿನಾದ್ಯಂತ ದುಷ್ಕರ್ಮಿಗಳ ಅಟ್ಟಹಾಸ ಹೆಚ್ಚಾಗಿದೆ. ಗುಂಡಾಗಳ ವರ್ತನೆ ಸಮಾಜದಲ್ಲಿ ಅಶಾಂತಿ ಮೂಡಿಸುತ್ತಿದೆ. ಸಾರ್ವಜನಿಕ ಸಭೆ ಸಮಾರಂಭದಲ್ಲಿ ಚಾಕು ಹಿಡಿದು ವಿನಾಕಾರಣ ಜೀವ ಬೆದರಿಕೆ ಹಾಕಲಾಗುತ್ತಿದೆ. ಜನನಿಬಿಡ ಪ್ರದೇಶದಲ್ಲಿ ಸಂಚರಿಸುವ ಬೈಕ್ ಸವಾರರನ್ನ ಅಡ್ಡಗಟ್ಟಿ ಹಣ ಲೂಟಿ ಮಾಡಲಾಗುತ್ತಿದೆ. ಹೀಗಾಗಿ ಯರಗಟ್ಟಿ ಗ್ರಾಮದಲ್ಲಿರುವ ಪುಡಿ ರೌಡಿಗಳ ವಿರುದ್ಧ ಕ್ರಮವಾಗಬೇಕು. ಪೊಲೀಸರು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಬೇಕೆಂದು ಆಗ್ರಹ. ಅಶಾಂತಿಗೆ ಕಾರಣರಾದ ಪುಡಿ ರೌಡಿಗಳನ್ನ ಗಡಿಪಾರು ಮಾಡುವಂತೆ ಸಾರ್ವಜನಿಕರ ಒತ್ತಾಯ. Belagavi ಯಲ್ಲಿ ಸಾಲಬಾಧೆಗೆ ಆಟೋ ಚಾಲಕ ಕೆರೆಯಲ್ಲಿ ಬಿದ್ದು ಆತ್ಮಹತ್ಯೆಗೆ ಶರಣು. ಕೋಟೆ ಕೆರೆಯಲ್ಲಿ ಬಿದ್ದು ಆತ್ಮಹತ್ಯೆಗೆ ಶರಣಾದ ಆಟೋ ಚಾಲಕ. Belagavi ನಗರದ ಕಂಗ್ರಾಳಿಗಲ್ಲಿ ನಿವಾಸಿ 45 ವರ್ಷದ ಕಿರಣ್ ಎನ್ ಮಣಗುತ್ಕರ್ ಆತ್ಮಹತ್ಯೆಗೆ ಶರಣಾದ ವ್ಯಕ್ತಿ. ಘಟನಾ ಸ್ಥಳಕ್ಕೆ ಮಾರ್ಕೆಟ್ ಪೊಲೀಸರು ಆಗಮಿಸಿ ಪರಿಶೀಲನೆ. ಮರಣೋತ್ತರ ಪರೀಕ್ಷೆಗಾಗಿ Belagavi ಬೀಮ್ಸ್ ಆಸ್ಪತ್ರೆಗೆ ಮೃತದೇಹ ರವಾನೆ. ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಕೇನ್ ಮನ್ಗುತ್ಕರ್ ಅಂತ ಹೇಳಿ ಸರ್, ನಮ್ಮ ಆಟೋ ಸ್ಟ್ಯಾಂಡ್ಗೇನ ಹಚ್ತಿದ್ದ, ನಮ್ಮ ಚೆನ್ನಮ್ಮ ಆಟೋ ಸ್ಟ್ಯಾಂಡ್ಗೇನ. ನಾವು ಅವರು ಕುಡಿಯಿಲ್ಲ ಅಂತಂದ್ರೆ ಒಂದು 25-30 ವರ್ಷದಿಂದ ಆಟೋ ಓಡಿಸ್ತೀವಿ. ಏನು ಮಗಳ ಮದುವೆ ಒಂದ್ 1.5 ವರ್ಷ ಆಯ್ತು, ಮಗಳ ಮದುವೆ ಮಾಡ್ಯಾನ, ಮಗಳ ಡೆಲಿವರಿ ಆಗಿದೆ. ಖರೆ ಆತ್ಮಹತ್ಯೆ ಮಾಡ್ಕೊಳ್ಳಂತವನ್ ಏನಲ್ಲ, ಖರೆ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಂತೇಳಿ ಅದು ಗೊತ್ತಾಗಿಲ್ಲ. ಇನ್ನು ಅವ್ರ ಮನಿಯೊಳಗನ ಕೇಳ್ಕೊಂಡು ಯಾಕ ಏನ್ ಸಮಸ್ಯೆ ಇತ್ತು ಅಂತ ಕೇಳಿದಾಗನ ಗೊತ್ತಾಗುತ್ತೆ. ಸ್ವಲ್ಪ ಸಾಲ ಆಗಿತ್ತು, ಏನ್ ಸಾಲದವ್ರ ಸಲುವಾಗಿ ಏನ್ ಆತ್ಮಹತ್ಯೆ ಮಾಡ್ಕೊಂಡಾಗ ಏನ್ ಗೊತ್ತಾ, ಏನು ಗೊತ್ತಾಗಿಲ್ಲ ರೀ. 3 ಮಕ್ಕಳ್ರಿ. ಸೋಮವಾರ ದಿನ ರೀ, ಸೋಮವಾರ ದಿನ ಆಟೋ ಓಡಿಸ್ತಿದ್ದಾರೆ. ಸ್ವಂತ ಆಟೋ ಇತ್ತು. ನಮ್ಮ ಚೆನ್ನಮ್ಮ ಸ್ಟ್ಯಾಂಡ್ ಬಿಟ್ಟರೆ ಬೇರೆ ಸ್ಟ್ಯಾಂಡ್ ಎಲ್ಲಿ ಹಚ್ತಿರಕ್ಕಿಲ್ಲ. ಇವರು ಸಣ್ಣ ಕಂಗ್ರಾಳಿ ರೀ.
ಕಂಗ್ರಾಳಿ ಗ್ರಾಮ.
ಹ್ಞೂ, ಬಸವರಾಜ್ ಅಂತೇಳಿ, ಬಸವರಾಜ್ ಅಂತೇಳಿ.